ಈಗ ಅದೇ ನನಗೆ ರಾತ್ರಿ ಸ್ವಲ್ಪ ದಿಂಬು ದಪ್ಪ ಇಟ್ಕೊಂಡು ಮಲ್ ಡೈಲಿ ಮಲ್ಕೊಂತ ಇದ್ದೆ. ಸೊ ಕತ್ಲು ತುಂಬಾ ಬರೋದು ಬೆಳಿಗ್ಗೆಲ್ಲ.
ಓಕೆ. ಹ್ಮ್.
ಸೊ ಆಕ್ಚುಲಿ ನೀವು ಏನ್ ನಂಬರ್ ಟೂ ನಂಬರ್ ಏನು ಸ್ಕೈ ಬ್ಲೂ ಹಾಕಿದಿರಲ್ಲ, ಹಾ ಎಸ್ ಸರ್ ಹಾಕಿದ್ದೀನಿ. ಸೊ ಪೇನು ಆಲ್ಮೋಸ್ಟ್ ರಿಲೀಫ್ ಆಗ್ತಾ ಇದೆ ನನಗೆ.
ಕಡಿಮೆ ಆಗ್ತಾ ಇದೆನಾ?
ಇದೆ. ಆಮೇಲೆ ಸ್ಟಮಕ್ಕಿಗೆ ನೀವು ಹೇಳ್ದಂಗೆ ಸ್ಕೈ ಬ್ಲೂ ನಾನು ಎವ್ರಿ ಡೇ ಫೋರ್ ಅವರ್ಸ್ ಹಾಕ್ಯಂತೀನಿ ಸರ್. ಸೊ ನನಗೆ ಆಕ್ಚುಲಿ ತುಂಬಾ ಅಸಿಡಿಟಿ ಇತ್ತು ಆಕ್ಚುಲಿ, ಅಂದ್ರೆ ಹಾರ್ಟ್ ಬರ್ನ್ ಎಲ್ಲ ತುಂಬಾ ಆಗ್ತಾ ಇತ್ತು ನನಗೆ ರಾತ್ರಿ ಎಲ್ಲ. ಸೊ ಅದು ಹಾಕಿದ ಮೇಲೆ ನನಗೆ ಈಗ ತುಂಬಾ ರಿಲೀಫ್ ಆಗ್ತಾ ಇದೆ. ಆಲ್ಮೋಸ್ಟ್ ಒಂದು ವೀಕ್ ಆಯ್ತು ಇವಾಗ ನೋ ಹಾರ್ಟ್ ಬರ್ನ್. ಸೊ ಇವಾಗ ಈಗ ನನಗೀಗ ಕತ್ತು ನೋವು ಪೇನು ಕಮ್ಮಿ ಆಗ್ತಾ ಇದೆ ಇವಾಗ. So it's magic miracle ಅಂತಾನೆ ಹೇಳ್ಬೋದು.
<laughs> Super sir. It's not magic, it's not miracle, it's a logic. Okay.
Yes sir, yes
ಇವಾಗ ಒಂದು ಕೆಮಿಕಲ್ಸ್ ತೋರಿಸ್ಬಿಟ್ಟು ನಮ್ಗೆ ಹೆಂಗ ಸೈನ್ಸ್ ಅಂತ ಹೇಳ್ತಾರೆ ಜನ, ನಾನು ಅದನ್ನೇ ಪ್ರಕೃತಿಯಲ್ಲಿ ಇರ್ತಕ್ಕಂಥ ಒಂದು ಎನರ್ಜಿನ ತೋರಿಸ್ತಾ ಇದ್ದೀನಿ ಅಷ್ಟೇ ನಾನು, nothing else.
yes yes sir yes
Okay. So ಇದನ್ನ ಯಾರು ಮೂಢನಂಬಿಕೆ ಅಂತಾನೂ ಯಾ- ಭಾವಿಸೋದು ಬೇಡ, ಸೂಪರ್ ಸೈನ್ಸ್ ಮಿರಾಕಲ್ ಅಂತಾನೂ ಭಾವಿಸೋದು ಬೇಡ. It's a completely logical. ಯಾವ ಒಂದು ಆರ್ಗನ್ ರಿಫ್ಲೆಕ್ಸ್ಗೆ, ಯಾವ ಒಂದು ಜಾಯಿಂಟ್ಗೆ ಯಾವ ಎನರ್ಜಿನ ಕೊಡ್ತಾ ಇದೀವಿ, ಇಲ್ಲ ಯಾವ ಎನರ್ಜಿನ ಕಡಿಮೆ ಮಾಡ್ತಾ ಇದೀವಿ, ಆ ರಿಫೆಕ್ಟ್ ಆ ಒಂದು ಚೇಂಜಸ್ ನಾವು ನೋಡ್ತಾ ಇದೀವಿ ಅಲ್ವಾ?
Thank you sir, thank you.
Thank you very much.